ಇದೇ ದಿನಾಂಕ 17ನೇ ತಾರೀಕು ನಡೀತಕ್ಕಂಥ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಅಂಗವಾಗಿ ನಮ್ಮ ಈ ಭಾಗದ 7 ಜಿಲ್ಲೆಯ ಜನತೆಗೆ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸುವುದರ ಜೊತೆಗೆ, ಈ ದೇಶಕ್ಕೆ ಸ್ವತಂತ್ರ ಬಂದು ಒಂದು ವರ್ಷದ ನಂತರ ಹೈದರಾಬಾದ್ ಕರ್ನಾಟಕದ ನಮ್ಮೆಲ್ಲರಿಗೆ ಒಂದು ವರ್ಷದ ನಂತರ ಬಂದಿರತಕ್ಕಂಥದ್ದು ಸ್ವತಂತ್ರ. ಅದಕ್ಕಾಗಿ ನಾವು ಎಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಈ ಒಂದು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ಅಂದಿನ ಸ್ವತಂತ್ರ ಭಾರತದಲ್ಲಿ ಹೈದರಾಬಾದ್ ಕರ್ನಾಟಕವನ್ನು ಆಳ್ತಕ್ಕಂಥ ನಿಜಾಮ್ ರಾಜರು ಈ ಒಂದು ಒಕ್ಕೂಟದ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳದೆ ತಮ್ಮದೇ ಆದಂಥ ರಾಜ್ಯಭಾರವನ್ನು ಮಾಡಿ ಜನರನ್ನು ಒಂದು ಒಂದು ಸ್ವಲ್ಪ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಆಡಳಿತ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಕಂಡಿದ್ದೇವೆ. ಈ ಆಡಳಿತವನ್ನು ನೋಡಿ ಅಂದಿನ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಒಪ್ಪಿಗೆಯನ್ನು ಪಡೆದು ದೇಶದಲ್ಲಿ ಇಂಥ ಒಂದು 2-3 ರಾಜ್ಯಗಳನ್ನು ಏಕಕಾಲಕ್ಕೆ ವಶಪಡಿಸಿಕೊಂಡು ಸ್ವತಂತ್ರ ಭಾರತದಲ್ಲಿ ವಿಲೀನಗೊಳಿಸಿರ್ತಕ್ಕಂಥದ್ದು. ಆದ್ದರಿಂದ ಇವತ್ತು ನಾವು ಸ್ವಚ್ಛಂದವಾಗಿ ಸ್ವತಂತ್ರ ಭಾರತದಲ್ಲಿರ್ತಕ್ಕಂಥವರು. ನಮಗೆ 1947ರಲ್ಲಿ ಸ್ವತಂತ್ರ ಸಿಕ್ಕರು, ನಮಗೆ ಒಂದು ವರ್ಷದ ನಂತರ ಸಿಕ್ಕಿರ್ತಕ್ಕಂಥ ಸ್ವತಂತ್ರವನ್ನು ಅನುಭವಿಸೋಣ, ಎಲ್ಲರೂ ವಿದ್ಯಾವಂತರಾಗೋಣ. ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅನುಭವಿಸಿ ಪ್ರತಿಯೊಬ್ಬರನ್ನು ಈ ಒಂದು ರಾಜ್ಯದಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡುವುದರ ಜೊತೆಗೆ ಸಮಾಜ ಸೇವೆಯನ್ನು ಮಾಡೋಣ ಅನ್ನುವ ಮಾತನ್ನು ತಮ್ಮೆಲ್ಲರಿಗೆ ವಿನಂತಿ ಮಾಡಿಕೊಡ್ತೇನೆ.